ಮಗ್ನಾಗಿರಿ ನೀವೆಲ್ಲ. ಹೆಂಗ ಹೇಳಿದ್ರು ಅಂದ್ರೆ ಮನಸ್ಸು ಎಲ್ಲಕ್ಕೂ ಕಾರಣ ಮನಸ್ಸು. ನಿಮ್ಮ ಮನಸ್ಸು ಪ್ರವಚನ ಬರ್ತಾ ಇರ್ತೀರಿ, ದಾರ್ಯಾಗ ಏನೋ ಒಂದು ಬಂತಂದ್ರೆ ಅಲ್ಲೇ ಮುಂದೆ ನಿಂದಿರ್ತೀರಿ. ಆ ಪ್ರವಚನಕ್ಕೆ ಬರ್ತಾ ಇದೀವಿ ಅನ್ನೋದು ಮರ್ತೇ ಹೋಗ್ತದೆ. ಅಷ್ಟಕ್ಕ ನಾವು ನೋಡ್ತಿರ್ತೀವಿ ಅಪ್ಪೋರ್ ಕಾರ್ಯಕ್ರಮದಾಗ ವಚನ ಜಾತ್ರೆಯಲ್ಲಿ ಎಲ್ಲರೂ ಅಪ್ಪೋರ್ದು ದಾಸೋಹಕ್ಕೆ ಹೋಗ್ಬೇಕು, ಪ್ರಸಾದ ತಗೋಬೇಕು, ಪ್ರ ಜ್ಞಾನ ಪ್ರಸಾದ ಪ್ರವಚನ ಕೇಳಬೇಕು ಅಂತ ಬರ್ತೀವಿ. ಹಳೆ ಲೈನ್ ದುಕಾನ್ ಇರ್ತಾವ. ಆ ಲೈನಾಗ ದುಕಾನ್ ಇದ್ದಾಗ ಅಲ್ಲೇ ಹೋಗಿ ನಿಂತು ಆ, ಅದು ತಗೊಲೆ, ಇದು ತಗೊಲೆ, ಅದು ತಗೊಲೆ, ಇದು ತಗೊಲೆ, ಅದು ಅಷ್ಟೊತ್ತಿನ ಪ್ರವಚನ ಮುಗೀತದ, ಎಲ್ಲನೇ ಮುಗೀತದ. ಇದಕ್ಕ ಮನಸ್ಸಂತ. ನಾವು ಯಾವುದು ಗುರಿ ಇಟ್ಟುಕೋತೀವಿ ಆ ಗುರಿ ಪ್ರಕಾರ ನಾವು ಹೋಗ್ಬೇಕಾದ್ರೆ ನೀವು ಪ್ರವಚನ ನಿತ್ಯ ಬಂದ್ರೆ ಆ ತಾಕತ್ತು ಹೋಗ್ತದ, ಆ ಶಕ್ತಿ ಬರ್ತದ, ಆ ಇದು ಬರ್ತದ. ಯಾಕಂದ್ರೆ ಹೇಳಿಲ್ಲೇನು ಶರಣರು, ಸಕಲೇಂದ್ರಿಯಗಳಲ್ಲಿ ಸಕಲೇಂದ್ರಿಯಗಳ ಇಚ್ಛೆಯಲ್ಲಿ ಕೀಳು ಮನಗಂಡು ಮ ಸುಳಿವಾತನೇ ದುಃಖಿ, ಪಂಚೇಂದ್ರಿಯಗಳ ಇಚ್ಛೆಯಲ್ಲಿ ಸುಖಿ ಸುಳಿವತ್ರೆ ದುಃಖಿ. ಮನವು ಬಹಿರ್ಮುಖವಾಗಲು ಮಾಯಾ ಪ್ರಪಂಚ, ಮನವು ಅಂತರ್ಮುಖಿಯಾದಡೆ ಅವಿರಳ ಜ್ಞಾನಿ. ಎರಡೇ ಮಾತು. ಮನಸ್ಸು ಬಹಿರ್ಮುಖ ಆಯಿತು, ಅದು ಏನಾಯ್ತದ? ಮನವು ಬಹಿರ್ಮುಖ ಮಾಯಾ ಪ್ರಪಂಚ ಬರ್ತದ. ಆ ಮಾಯಾ ಪ್ರಪಂಚ ಬಂತು ಅಂದ್ರೆ ಮುಗೀತು. ಯಾವುದನ್ನು ಇದು ಒಳಗ ಎಚ್ಚರಿಕೆ ಕೊಡ್ತಿರ್ತದ, ಅದಲ್ಲೇ ಒಳಗ ಒಳಗ ಶಕ್ತಿ ಅದ. ಗುರುಗಳು ಹೇಳಿದ್ರಲ್ಲ, ಒಳಗ ದೊಡ್ಡ ತಾಕತ್ತದ, ಒಳಗ ಶ ನಮ್ಮಲ್ಲಿ ಆ ಪರಮಾತ್ಮನ ತಾಕತ್ತು ದೇವರು ನಮ್ಮೊಳಗ ಆ ಶಕ್ತಿ ಇಟ್ಟೆ ಕಳ್ಸ್ಯಾನ. ಸತ್ಯ ವಸ್ತು ನಮ್ಮೊಳಗೆ ಇಟ್ಟೆ ಕಳ್ಸ್ಯಾನ, ಪರಮಾತ್ಮನ ವಸ್ತು ನಮ್ಮೊಳಗೆ ಇಟ್ಟೆ ಕಳ್ಸ್ಯಾನ. ಆದ್ರ ಅದನ್ನು ನಾವು ಮರ್ತೀವಿ. ಯಾರೋ ಒಬ್ರು ಹ್ಮ್.